ದಿನಾಂಕ 30-4-2025ರಂದು ಉಚಿತ ಸಾಮೂಹಿಕ ಮದುವೆ ಹುಲ್ಲಪ್ಪ ಭಜಂತ್ರಿ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕನ್ನಡ ಜನಾಭಿರುದ್ಧಿ ವೇದಿಕೆ ವತಿಯಿಂದ 2011ರಿಂದ ಸಾಮೂಹಿಕ ವಿವಾಹ ಮಾಡಿಕೊಂಡು ಬಂದಿದ್ದೇವೆ. ಇಲ್ಲಿಯವರೆಗೂ 145ಕ್ಕೂ ಹೆಚ್ಚು ಮದುವೆ ಮಾಡಿಸಿದ್ದೇವೆ. ಈ ಬಾರಿ ಎಷ್ಟೋ ಜೋಡಿಗಳು ಬಂದರೂ ನಾವು ಮಾಡಲು ಸಿದ್ಧರಿದ್ದೇವೆ. ಬಂದ ಜೋಡಿಗೆ ಕಾಲುಂಗ್ರ, ತಾಳಿ, ಸಮವಸ್ತ್ರ ಹಾಗೂ ಬಂದ ಜನತೆಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಕುಗಾರ್, NKS TV4 news, Gadag.
ನಿರಂತರವಾಗಿ ಕನ್ನಡ ಜನಾಭಿರುದ್ಧಿ ವೇದಿಕೆ ವತಿಯಿಂದ BR Ambedkar ಹಾಗೂ ಬಸವ ಜಯಂತಿಯ ನಿಮಿತ್ತವಾಗಿ ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹವನ್ನು ನಡೆಸಿಕೊಂಡು ಬಂದಿದ್ದು, ಅದರ ಮುಖ್ಯಾಂಶವನ್ನ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಹುಲೇಶ್ ಎಚ್ ಭಜಂತ್ರಿ ಅವರು ಅದನ್ನ ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಡಾಕ್ಟರ್ BR Ambedkar ಹಾಗೂ ಬಸವ ಜಯಂತಿ ಅಂಗವಾಗಿ 2011ರಿಂದ ಇಲ್ಲಿವರೆಗೆ ಸಾಮೂಹಿಕ ಮದುವೆಗಳನ್ನು ಮಾಡ್ಕೊತ ಬಂದಿದ್ದೇವೆ. ಬಡವರಿಗೆ ಅನುಕೂಲ ಆಗಲಿ ಅಂತ ನಮ್ಮ ಸಂಘಟನೆಯಿಂದ ಈ ವರ್ಷ ಕೂಡ ನಾವು ಅತಿ ವಿಜೃಂಭಣೆಯಿಂದ ಮಾಡ್ಬೇಕಂತಂದು ನಮ್ಮ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ತೀರ್ಮಾನ ಮಾಡಿ ತಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಂದ ಬಡವರಿಗೆ ಸುದ್ದಿ ಮುಟ್ಲಿ ಅಂತಂದು ನಾವಿವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಕನ್ನಡ ಜನಾಭಿರುದ್ಧಿ ವೇದಿಕೆ ಸುಮಾರು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಪತ್ರಿಕಾ ಮಿತ್ರರು ತಮಗೂ ಗೊತ್ತು. ಈ ವರ್ಷ ವಿಶೇಷವಾಗಿ ನಾವು ಸಾಮೂಹಿಕ ವಿವಾಹಗಳನ್ನು ಮಾಡಬೇಕಂತಂದು ಎಲ್ಲ ಸಂಘಟಕರು ಕೂಡಿ ಇವತ್ತು ಪ್ರೆಸ್ ಮೀಟ್ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸಲು ಬಹಳ ಖುಷಿ ಆಗ್ತಾ ಇದೆ. ಕನ್ನಡ ಜನಾಭಿರುದ್ಧಿ ವೇದಿಕೆ ರಾಜ್ಯ ಹಾಗೂ ಜಿಲ್ಲಾ ಘಟಕದ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಸವ ಜಯಂತಿಯ ನಿಮಿತ್ತ ಸರ್ವಧರ್ಮ ಸಾಮೂಹಿಕ ಉಚಿತ ವಿವಾಹಗಳನ್ನು ನಾವು ಪ್ರತಿ ವರ್ಷನೂ ಮಾಡ್ತಾ ಇದ್ದೇವೆ. ವಿವಾಹ ನೋಂದಣಿ ಕಾರ್ಯಕ್ರಮ ಇವತ್ತಿಂದ ಪ್ರಾರಂಭವಾಗಿದ್ದು, ಮುಂಬರುವ ನೆಕ್ಸ್ಟ್ ತಿಂಗಳ 20-4-2000ವರೆಗೆ ಸಾರ್ವಜನಿಕರಿಗೆ, ಬಡವರಿಗೆ ವಿವಾಹ ನೋಂದಣಿ ಮಾಡಿಕೊಳ್ಳಲು ಅವಕಾಶ ಇರುತ್ತೆ. ಆದ್ದರಿಂದ ಅದನ್ನು ಬಡವರು, ಸಾರ್ವಜನಿಕರು ಸದುಪಯೋಗ ಪಡ್ಕೋಬೇಕಂತ ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕಚೇರಿ ವಸಂತ್ ಸಿಂಗ್ ಜಮಾದಾರ್ ನಗರದಲ್ಲಿ ನಮ್ಮ ಸಂಘಟನೆಯ ಕಚೇರಿ ಇದೆ. ಅಲ್ಲಿ ಬಂದು ವಿವಾಹ ನೋಂದಣಿಯನ್ನು ಸಾರ್ವಜನಿಕರು ನೋಂದಾಯಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಮದುವೆ ಎಲ್ಲಿ ಮಾಡ್ತೀರಿ ನೀವು?
ಎಲ್ಲಿ ಮಾಡ್ತೀರಿ? ಯಾವತ್ತು ಮಾಡ್ತೀರಿ?
ಸರ್, ವಸಂತ್ ಸಿಂಗ್ ಜಮಾದಾರ್ ನಗರ.
ಅಲ್ಲೇ.
ಅಲ್ಲೇ ಮಾಡ್ತೀವಿ ಸರ್, ಪ್ರತಿ ವರ್ಷ ಅಲ್ಲೇ ಮಾಡ್ತೀವಿ.
ದಿನಾಂಕ?
ಹಾಂ ಸರ್.
ದಿನಾಂಕ?
ದಿನಾಂಕ ಸರ್ 30-4-2025, ಬಸವ ಜಯಂತಿ ಅಂತ ಅವತ್ತೇ ಬಸವ ಜಯಂತಿ
ಎಷ್ಟು ಜೋಡಿ ಮಾಡ್ತೀರಿ?
ಸರ್. ಪ್ರತಿ ವರ್ಷ 25 ಜೋಡಿ ಮಾಡ್ತಿದ್ವಿ. ಈ ವರ್ಷ ವಿಶೇಷವಾಗಿ ಹೆಚ್ಚಿಗೆ ಕೂಡಿದ್ರೆ ಮಾಡ್ಬೇಕನ್ನೋ ಆಸೆ ಇದೆ.
ಇದು 9 ವರ್ಷದ ಎಷ್ಟು ವಿವಾಹ ಆಗ್ಯಾವ?
ಟೋಟಲ್ ಸರ್, ಒಂದು 144 ಜೋಡಿ ಆಗಿದೆ ಸರ್. ಪ್ರತಿ ಒಂದು ವರ್ಷ 24, ಒಂದು ವರ್ಷ 20, ಒಂದು ವರ್ಷ 18, ಒಂದು ವರ್ಷ
ಒಟ್ಟು ಇಲ್ಲಿವರೆಗೂ 9 ವರ್ಷ, 8 ವರ್ಷದಾಗ ಇದು 10ನೇ ವರ್ಷದ್ದು ಈ ವರ್ಷ ಮಾಡೋದು.
9 ವರ್ಷ ಮುಗಿಸಿದ್ವಿ ಸರ್. 10ನೇ ವರ್ಷ ಸರ್ ಈ ವರ್ಷ ಮಾಡೋದು. ನಡಕ ಒಂದು ಕೋವಿಡ್ ಇದ್ದಾಗ ಒಂದು 3 ವರ್ಷ ಗ್ಯಾಪ್ ಮಾಡಿದ್ವಿ ಸರ್. ಅದಕ್ಕಿಂತ ಮುಂಚಿತ ಒಂದಿಟ್ಟು ನಮ್ಮ ಸಂಘಟನೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಅನುಗುಣವಾಗಿ ಯಾಕೆ ಓನ್ ಖರ್ಚು ಮಾಡಿ ಮಾಡ್ತಿದೀವಿ.
ಸ್ಟಾರ್ಟಿಂಗ್ 2011ರಿಂದ.
2011ರಿಂದ ಸರ್. ಒಂದು ವರ್ಷ ಶ್ರೀರಾಮುಲು ಅವರು 25 ಜೋಡಿ ತಾಳಿ ಕೊಡಿಸಿದ್ರು, ಅವರು ತಾಳಿ ಕೊಡಿಸಿದ್ರು.
ಈಗ ಒಟ್ಟು ವರ್ಷ ಎಷ್ಟಾಗಿದೆ ಅಂದ್ರೆ 100 ಎಷ್ಟಾಗಿದೆ ಇಲ್ಲಿವರೆಗೂ?
ಈ ವರ್ಷ ಎಸ್ ಸರ್ 144, 45 ಆಗಿದೆ ಸರ್. ಈಗ ತಮ್ಮ ಮುಖಾಂತರ ಸಾರ್ವಜನಿಕರಿಗೆ ಅನುಕೂಲ ಆದ್ರೆ ಈ ಸಲ ನಾವು 51 ಜೋಡಿ 101 ಜೋಡಿ ಆದ್ರೆ ನಮ್ಗೆ ನಾವು ಮಾಡ್ತೀವಿ. ಈ ಮೂಲಕ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಂತೀವಿ.
ಈ ಮದುವೆ 51.
ವಧುವರರಿಗೆ ತಾಳಿ, ದಂಡಿ, ಮಾಲಿ, ಬಾಸಿಂಗ, ಕಾಲುಂಗ್ರ, ಆಮೇಲೆ ಬಂದಂತ ಎಲ್ಲ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಸಮವಸ್ತ್ರನೂ ಕೊಡ್ತೀವಿ ಸರ್.
ಸರ್, ಮೇಲಿರೋರೆಲ್ಲ ಹೆಸರು ಹೆಸರು.